ಕಷ್ಟವೇ ಇರಲಿ ಸುಖವೇ ಇರಲಿ ಜನಸೇವೆ, ಮಳೆ ಬರಲಿ ಚಳಿಯೇ ಇರಲಿ ಜನಸೇವೆ ಮಾಡೋ. ಸುಡುವ ಬಿಸಿಲೇ ಇರಲಿ ಹೊಟ್ಟೆ ಹಸಿವೇ ಆಗಲಿ ಜನಸೇವೆ ಮಾಡೋ ಪೊಲೀಸ್ ಪೊಲೀಸ್.
ಅಜ್ಜನ ಕರ್ಕೊಂಡು ಬಂದ್ರಿ ನೋಡಿ.
ನೀನ್ ಹೇಳೋದು ನಾ ರಾಮಜ್ಞ ಮಾಡಿ ಆ ನಮೂನಿ ಓಡ್ಬೇಡ ಮಕ್ಕಳ.
ಇಲ್ಲಪ್ಪ, ಅಷ್ಟು ವಯಸ್ಸಾಗಿದ್ ನಂಗೆ. ಹಾ.
ನಿಂಗೆ ಯಾಕದು? ನಿಮ್ಗೆ ಬೀಜ?
ನಮ್ಮ ಅಜ್ಜಂದು ಅಲ್ಲ, ನಿಮ್ಮ ಅಜ್ಜಂದು ಅಲ್ಲ, ಅದು ರಾಮಜ್ಜನ ಗ್ಯಾರ್ ಬೀಜ. ಯಾರ ಮಡಿಗೆ ಗ್ಯಾರ್ ಬೀಜ ಮತ್ತೆ?
ನಾವು ರಾಮಜಿನ ಗ್ಯಾರ್ ಬೀಜ ಕೀಳಕ್ ಹೋಗ್ಲಿಲ್ಲ ಸರ.
ಮತ್ತೆ ಯಾರು ಗ್ಯಾರ್ ಬೀಜ ಕಳಕ್ ಹೋಗಿದ್ರಲ್ಲ?
ಖಾಲಿ ಗ್ಯಾರ್ ಬೀಜ ಕೀಳಕ್ ಹೋಗಿದ್ವು.
ನಾ ಹೇಳಿದ್ದು ಅಜ್ಜಯ್ಯ, ಕಂಪ್ಲೇಂಟ್ ಕೊಟ್ಟೆ ಅಲ್ಲಿ. ನಿಮ್ಮ ಕಾದ್ರ ಒಂದು ಗ್ಯಾರ್ ಗೊಂಡ ಸುಡುದಿಲ್ಲಂತೆ, ಸಣ್ಣ ಮಿಟ್ಲಿ ಕೇಳ್ಬೇಕಾದ್ರೆ ಕಿತ್ಕೊಂಡು ಹೋಗ್ತಾನಂತೆ. ಅಯ್ಯೋ, ಸಾಕಾಗೋಯ್ತು ನಿಮ್ಗೆ. ನಿಮ್ಮ ಮಕ್ಕಳಲ್ವ ನೀವು? ಸಾಧಾರಣ ಮಕ್ಕಳಲ್ಲ.
ಆದ್ರೂ ಬಿಡಿ ಸರ, ನಮ್ಮ ವಯಸ್ಸಿಗೆ ನೀವು ಎಷ್ಟು ಊರು ಹಾಳೆ ಮಾಡಿರೇನೋ ಯಾರಿಗ್ ಗೊತ್ತು.
ಅಲ್ಲ, ಇಂಥ ಮಕ್ಕಳು ಇವರು ಗ್ಯಾರೇಜ್ಗಳಿಗೆ ಬಂದ ಮಕ್ಕಳ, ನನ್ನ ಮಾನ ಮರ್ಯಾದೆ ಬಂದ ಮಕ್ಕಳಯ್ಯ. ಏ ಸಣ್ಣ ಮಕ್ಕಳೇವೋ ಶಾಲೆಗೆ ಹೋಗೋದು ಬಿಟ್ಕೊಂಡೆ ಗ್ಯಾರೇಜ್ಗಳಿಗೆ ಬಂದರೆ.
ರಜೆ ಅಲ್ಲ, ಅಟ್ಟ ಗೊತ್ತಾಗಲ್ಲ ನಿಂಗೆ.
ಹಾ, ಏ ಸೈಡ್ ಒಬ್ಬರು ರುಚಿ ಮೂರು ಜನ ಕೊಡ್ಕ ನಂಗೆ ಟಾರ್ಚರ್ ಮಾಡ್ತೀರಲ್ಲ. ಹಾ ಬಾಯ್, ಸಣ್ಣ ಮಕ್ಕಳಂತ ಬಿಟ್ರೆ ನೀವು ನಮ್ಮ ಅಪ್ಪ ಇದ್ದಲ್ಲ ಅಂದ್ಬಿಟ್ರಲ್ಲ ಇವರು. ಮತ್ ಮಾತ್ರ ಬಿಟ್ರೆ ಮತ್ತೆ ಎಲ್ಲ ಅಜ್ಜ ಪಿತ್ರಾಜ ಗಿತ್ರಾಜ ಎಲ್ಲ ತೆಗಿತಾರ. ಅಲ್ಲ, ನೀವು ಗ್ಯಾರೇಜ್ ಕದ್ಕೆ ನೋಡಿದರೆ ನೀವು ಗ್ಯಾರೇಜ್ ಮಾಡೋದು ಅಪ್ಪನ ಕೊಡು ಏನನ್ ಕೊಡುದಲ್ಲ ಊರಕ್ತ ಹೋಗ.
ಇಲ್ಲ ಸರ, ಎಳೆ ಗ್ಯಾರ್ ಬೀಜ ಇದ್ದ ಅಲ್ಲೇನ್ ಗ್ಯಾರ್ ಬೀಜ ಎಲ್ಲ ಇಟ್ಟು ಸಣ್ಣ ಸಣ್ಣ ಗ್ಯಾರ್ ಬೀಜ.
ಹಾ, ಮತ್ತೆ ದೊಡ್ಡ ಇರೋದು ಮಾಡಿ ನೀವು ದೊಡ್ಡ ಆಗೋಕೆ ಕೊಡುದಿಲ್ಲ. ಹುಡ್ಕೊಂಡಿರ್ಬೇಕಾರೆ. ಹಾ, ಏ ನೀನು ಅವನ ತಲೆ ಮೇಲೆ ಹತ್ಕೊಂಡ ಮತ್ತೆ ಗ್ಯಾರೇಜ್ ಕಳಿತಲ್ಲ, ಕೆಳಗೆ ಬಿದ್ದು ಬೊಂಡ ಹೊಡೆದು ಹೋಗುದಿಲ್ಲ ಫೋನ್. ಹಾ, ಕವಾಜಿಲ್ಲ ಅಲ್ಲಪ್ಪ, ಏನ್ ಮಾತಾಡ.
ಹಂಗ ಹೊಡಕಲ್ಲ ಗ್ಯಾರ್ಮಿಂಜ.
ಈ ಮಕ್ಕಳಿಗಂತೂ ಹುಡುಕ ಹೋಗ್ಕೊಂಡೆ ಸೆಕಿ ಆಗೋಯ್ತು ಮಾರ್ಯ. ಅದೇ.
ಒಂದ್ ಕೆಲಸ ಮಾಡಿ, ಆ ಪ್ಯಾಂಟು ಅಂಗಿ ತೆಗೆದು ಬಿಡ್ರಿ.
ಹಾ, ಆ ಸೆಕಿ ನೇರಕ ಒಳಗೆ ಏನು ಹಾಕಲ್ಲ, ಅದು ತೆಗಿಯಂತೆ.
ಸಿಸಿ ಸರ, ನಿಮ್ಗೆ ನಾಚಿಕೆ ಆಗೋದಿಲ್ಲ?
ನಾಚಿಕೆ ಬಟ್ಟೆ ಹಾಕಿಲ್ಲ, ತೆಗೆದು ನಾಚಿಕೆ ಅದು. ಈಗೆಲ್ಲ ನಾಚಿಕೆ ಏ ಇದೆ.
ಸರ,
ಆ,
ಅಂದ್ರೆ ಶೇಂಗಾ ಬೀಜ.
ಹಂಗಾರೆ ಹೇಳಿ ಸಾಯಿ ಮರಿಯ, ಮತ್ತೆ ಕೈ ಘಟೋ ಸಾಕ ತೊಳಿಬೇಕ ಮಾಡಿದೆ ಶೇಂಗಾ ಬೀಜ. ಹಂಗಾರೆ ಹೇಳು ಮಾರಿಯ. ಅಲ್ವಾ, ನೀವು ಸಾಲಿ ಹೋಗೋದು ಬಿಟ್ಟು ಕೈಲಿ ಗ್ಯಾರೇಜ್ ಬಂದಿರಿ ನೀವು?
ಇವಂಗ ಆವಾಗ ಹೇಳಿದ್ರು ಕೇಳಕಲ್ಲ, ಸಾಲ ನಿಮ್ಮ ಅಪ್ಪಿಟ್ಟಿಯಾ?
ಅವ್ರು ಹೇಳಿರಲ್ಲ ನೀವು, ಅದಕ್ಕೆ ಹೇಳು ನೋಡಿ. ಅದು ಏನೋ ಅಂತ ಕೊಟ್ಟು ಕಾಣ ಹೊಡಿಸ್ಕೊಂಡ್ರೆ ಆ ನೋಡಿ ಪರಿಸ್ಥಿತಿ ಆಗೋಯ್ತು ನಂಗೆ. ಈ ಡ್ಯೂಟಿ ಮಾಡಿ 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 ಯಾವುದು ನೆನಪಿಗೆ ಬಂದು ಸಾಯೋದಿಲ್ಲ. ಹಗಲಿಗೂ ಮಾಡಂತಾರೆ, ರಾತ್ರಿಗೂ ಮಾಡಂತಾರೆ. ಈ ಯಾವ ಡ್ಯೂಟಿ ಆದ್ರೂ ಬೇಕು, ಈ ಪೊಲೀಸ್ ಡ್ಯೂಟಿ ಮಾತ್ರ ಯಾವ ನನ್ನ ಮಗುಗೂ ಬೇಡ. ಆಯ್ತು, ಇನ್ನು ಮುಂದಾದ್ರೂ ನೀವು ಇಲ್ಲೆಲ್ಲರೂ ಗ್ಯಾರೇಜ್ಗಳು ಕಂಡ್ರೆ ನಿಮ್ಮ ಕಾಲ್ ಮೇಲೆ ಮಾಡ್ಕೊಂಡು ತೂ ಹಾಕಿರ್ತೀನಿ ನೋಡು.
ಹೋಯ್ ಬಾ, ಆ ಲಾಟ್ರಿ ಮನೆಗೆ ಗ್ಯಾರ್ ಬೀಜ ಅಂತ ಹೋಯ್.
ಎಂತ ಕಂಪ್ಲೀಟು ಹಾಳು ನಂಗೆ ಬರುದು, ಒಟ್ಟು ಉದ್ದಾರ ಆಗೋದು ಕಂಪ್ಲೀಟ್ ಇಲ್ಲ. ಬೆಳಗ್ಗೆ ಕತ್ತಿಂದ ಗೊತ್ತೇ ಇದ್ದೆ, ಅಲ್ಲೇ ಮಧುಕರ ಸರ್ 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 ನಿಲ್ಲಿ ಅಂದ. ಏನಾಯ್ತು? ನಾನು ಅಂಗಡಿ ಬಂದ್ ಮಾಡ್ಬಿಟ್ಟು ಎಂಥ ಪರಿಸ್ಥಿತಿ ಹೇಳೋದು, ಎಲ್ಲ ದಿಕ್ಕು ದಿವಾಳಿ ಮಾಡ್ಬಿಟ್ರು ಅಂದ. ಅವ್ರಿಗೆ ಹೇಳ ಒದ್ದು ಒಳಗಾಗ್ಬಿಡ್ತೀನಿ ನಾನು, ಹೇಳ ಅವ್ರ ಹೆಸರು ಅಂದೆ. ಎಲ್ಲಿ ಹೆಗಳ ಅಂತೆ. ಎಲ್ಲಿ ಹೆಗಳಕ್ ನಾ ಹೆಂಗ್ ಒದ್ದು ಹಾಕ್ಲು, ನೀನು ಬಿಸಾಕ ಕೊಲ್ಲು ಅಂದೆ. ಬಿಸಾಕ ಕೊಲ್ತಿದ್ದೆ ಸರ, ಸೈಡ್ಗೆ ಕೋಳಿ ಅಂಗಡಿ ಇದು. ಆ ಎಲಿ ಹೊತ್ತು ಕೋಳಿ ಅಂಗಡಿ ಹೋಗೋದು ಬಿದ್ರೆ ಕೋಳಿ ಮತ್ತು ಅದು ತಿಂದ್ಕೊಂಡೆ, ಕೋಳಿ ತಿಂದು ಮನುಷ್ಯರು ಸಾಯೋರಲ್ಲ, ಓ ಭಾಳ ವಿಷಯ ನೀವು ಅಂದೆ. ಆಯ್ತು, ಅದಕ್ಕೆ ಬೇರೆ ವ್ಯವಸ್ಥೆ ಮಾಡುವ ಅಂತ ಮಾತ್ರ ಮುಂದೆ ಬಂದಿದ್ದ ಅಂದಾರ. ಏ ನಿಲ್ಲ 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 ಮರಿಯ, ನಿಲ್ಲ ನಿಲ್ಲ ನಿಲ್ಲ. ಏನು ಏನು ಇಲ್ಲ, ಊರಲ್ಲಿ ಎಲ್ಲಾ ತಿರುಗಾಡ್ಕೊ ಬರ್ತೀವಿ, ನಮ್ಮನೆ ಕೂಡ ನಮ್ಮ ಅಂಗಡಿ ಕೂಡ ಬಂದೇ ಹೇಟಕ ಬರ್ತೀವಿ ಅಂದ. ಯಾರ ದನ? ಅದಕ್ಕೆ ನಾ ಏನು ಮಾಡಲಿ? ಇಲ್ಲ, ನೀ ದನ ಸಾಕಿದ್ರೆ ನೀನು ಕಂಪ್ಲೀಟ್ ಮಾಡಬೇಕು, ಅದಕ್ಕೆ ಬೇರೆ ಏನಾರು ವ್ಯವಸ್ಥೆ ಮಾಡ್ರೈತ್ ಮಾಡಿ ಅಂದೆ. ಎಂತ ಹೇಳ್ತಾರೆ, ಒಬ್ಬೊಬ್ರು ಬಂದ ಕಂಪ್ಲೇಂಟ್, ಆದ್ರೆ ಬರೋದೊಟ್ಟು 15 ಕಂಪ್ಲೇಂಟೇ, ಒಂದು ಸರಿ ಧೈರ್ಯ ಬಂದು ಕಂಪ್ಲೇಂಟ್ ಬರುವಲ್ಲ. ಹಾಳು ಬೆಳೆ ಎಲ್ಲಿ ಹೋದ್ರು ಈ ಕುಡ್ಕರ ಕಾಟ ಮತ್ತೆ ಬೇರೆ, ಎಲ್ಲೋದ್ರೂ ತಪ್ಪುದಲ್ಲ. ಮೊನ್ನೆಗೆ ಹೋಳಿ ದಿವಸ ಬಣ್ಣ ಹಾಕ ಬಂದ್ರು, ನಾನು ಡ್ಯೂಟಿ, ಒಬ್ಬ ಕುಡ್ಕ ಬಂದ, ಏ ಸರ ನಾನು ಯಾರಿಗೂ ಕೇರ್ ಮಾಡೋದಿಲ್ಲ, ನಾನು ಹುಲಿ ಹಾಲು ಕುಡ್ಕ ಬಂದೆ ಅಂದ. ನೀ ಕುಡ್ದದ್ದು ಎಣ್ಣೆ ಮರಿಯ, ಹುಲಿ ಹಾಲಲ್ಲ ಅಂದೆ. ಇಲ್ಲ ಸರ್, ನಾ ಸರಿ ಕುಡ್ಕೊಂಡು ಸತ್ಯ ಮಾತು ಹೇಳ್ತೀನಿ, ನಾನು ಸುಳ್ಳು ಮಾತಾಡೋದಿಲ್ಲ ಅಂದ. ಅಬ್ಬ ಹೌದಾ, ಆ ಹುಲಿ ಎಲ್ಲಿ ತೋರ್ಸು ಅಂದೆ. ಬರ್ರಿ ಸರ್ ಅಂದ. ಅಲ್ಲಿ ನೋಡಿ ಸರ್, ಅದೇ ಅಲ್ಲಿರೋದು ಹುಲಿ ಅಂದೆ ಅಂದ. ಇನ್ನೇ ಹಾಳು ಬಿದೋಲಪ್ಪ, ಅದು ಹುಲಿ ಅಲ್ವಾ, ಬಣ್ಣ ಪೊಕ್ಕಿನದು, ಪೊಕ್ಕಿ ಹಾಲು ಕುಡ್ಕ ನೀನು, ಹುಲಿ ಹಾಲು ಅಂತೆಲ್ಲ ಮರಿಯ ಅಂದೆ. ಆ ಈ ಕುಡುಕು ಏನೂ ಗೊತ್ತಾಗುದಿಲ್ಲ. ಅಲ್ಲೇ ಮನೆ ಕಳ್ಸತ್ತ.
ಯಾವುದೋ ಬೇಡ ಅನ್ಕ ನಾನು ಇಲ್ಲಿ ಗಾಳ ಹೋದೆ. ಚಲೋ ಮೀನು ಸಿಕ್ತಿದ್ವಿ, ಗುಂಡ ಮತ್ತು ಅವರೆಲ್ಲ ಮುರುಗುಂಡೆ ಅವು ಇವು ಸಿಕ್ತಿದಂದ್ರು. ಹಾ, ನಮ್ಗೇನಾರು ಸಿಕ್ಕುದ ಬನಕ ನಾನು ಒಂದು ಗಾಳ ಹಾಕದೆ. ಏ ಬರ್ಸಿ ಬಂದು ಏನೋ ಘನ ಎಳಿತಿದೋ ಎಳಿತಿದ್. ಆ ಈಗ ಜಬರ್ದಸ್ತಿ ಅನ್ಕೊಂಡು ಹೇಳ್ದೆ. ಅರ್ಧಕ್ಕೆ ಬತ್ತಿ ಮತ್ತೆ ಹೋಗ್ತಿದ್ದೆ, ಅರ್ಧಕ್ಕೆ ಬತ್ತಿ ಹೋಗ್ತಿದ್ದೆ. ನಂಗೆ ತಾಕತ್ ಸಾಕಾಗೋದಿಲ್ಲ. ಅಲ್ಲೇ ಸಾಯಿನಾಕ ರಕ್ಷೆ ಇಟ್ಕ ಗೊತ್ತಾ, ರಿಕ್ಷೆ ಇಟ್ಕಡೆ. ಏ ಏನ್ ಮಾಡ್ತೀರಿ ಅಲ್ಲೇ ಕೇಳ್ದ. ಇಲ್ಲ ಮಾತ್ರ ಒಂದು ಗಾಳಕ್ಕೆ ಮೀನ್ ತಾಗಿ ಇದು ಮಾತ್ರ ದೊಡ್ಡ ಇತ್ತು ಒಂದೆ. ಹಂಗ ನಂಗೂ ಅರ್ಧ ಕೊಡ್ಬೇಕು ಅಂದ. ಹಾ ನೀನು ಬಾ ಹಂಗಂದೆ. ಹೇಳ್ದೆ ಹೇಳ್ದೆ ಹೇಳ್ದೆ, ಎಷ್ಟು ದೊಡ್ಡಿತ್ತು ತೊರಕಿನ ಮನೆ. ಮ್ಯಾನ್ ಬಂತು. ಮ್ಯಾನ್ ತಕ್ಕ ಮ್ಯಾನ್ ಹಿಂಗಿರ್ತಿ ಈ ತೊರಕೆ ಅಲ್ಲ, ಲೋಕಪ್ಪನ ಮಗನ ಮಂಜು ಚಡ್ಡಿ ಇಲ್ಲಿ ಅಲ್ಲೇ ಲೋತಾಗ ಬಲವ ಎಂತ ಹೇಳುದು, ಯಾರು ಕಾಣುದಿಲ್ಲಪ್ಪ. ಈ ಗ್ಯಾರ್ಬೀಜ ಹಾಕೊಳ್ಳೋರು
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟದ ಮಾವ, ನಮ್ಮ ನಾಟದ ಮಾವ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟದ ಮಾವ ಕೈಯಾಗೊಂದು ವಾಚು ಕಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟಾನೋ.
ಇದ್ಯಾವುದು ಜೆರ್ಸಿ ಆಕಳ?
ಇದ್ಯಾವ್ದು ಓತಿ ಕಟ್ಟ? ಅಯ್ಯ ನೀನು ಹೆಣ ಎತ್ತಿ, ನೀನು ಉಗಿದ್ ಬಂದು ಉಗ್ಗಿ ಉಂಡಿ, ನೀನು ಸ್ವಾಟ ಲಾಟಿನ ಕಟ್ಲಿ, ನೀನು ಉಡ್ದಾರ ಆದಿಲಿ, ನಿನ್ ಉದ್ದೊಂದು ಉದಿರಿ ನೆಲಕ್ಕೆ ಬೀಳಿ. ಯಾವಲ್ಲ ನೀನು ಜೋಕುಮಾರ ಗುರ್ಕ ಒಯ್ದೊಂದು.
ನಿನ್ ಬಾಯಲ್ಲಿಗೆ ತಗೋದದು ಕರೆ, ನಿನ್ ಬಾಯಲ್ಲ, ನಿನ್ ಬಜ್ಜೆ ಹಾಕಲ್ಲ ನಿಂಗೆ.
ಆ
ಹಾ ಹಾ, ಬ್ಯಾರೆ ಏನೋ ಹಾಕಿರ್ಬೇಕು.
ಯಾಕಲ್ಲ ಗುರ್ಕ ಗುರ್ಕ ನೀ ವಾಚ್ಮನ್ ಕೆಲಸ ಮಾಡಿದ್ ಬಿಟ್ಟು ಇಲ್ಲೇನೆಲ್ಲ ಮಾಡಕತ್ತಿ ಜೋಕುಮಾರ್?
ಕಣ್ ಕಾಣ್ತಿಲ್ಲ ನಿಂಗೆ, ಯಾರು ಅನ್ಕೊಂಡೆ? ಇಂಥ ಪೊಲೀಸ್ ಗುರ್ಕಂತಿದ್ರು ಕಣ್ಣಿಗೆ ಚಸ್ಮಾ ಬಂದೆ, ಚಸ್ಮಾ ಹಾಕ ಬಂದು ಸಾಯಲ್ಲ, ಮಂಡೋಳ ಕಚ್ಚಿತ್ತೇನೆ ಕಣ್ಣಿಗೆ.
ಯಾರೋ ನೀ?
ಏ ಎಲ್ಲೋಗ್ತೀನಿ ನೀನು ಅಟ್ ಅರ್ಜೆಂಟಲ್ಲೇ?
ನಾನು ಇದು ಅವರ್ಸ ಮಾರ್ಕೆಟ್ಗೆ ಹೊಂಟೀನಿ.
ಅವರ್ಸ್ ಮಾರ್ಕೆಟಿಗೆ ಈ ನಮ್ಮನೆ ನಡ್ಕೊಂಡು ಹೋಗ್ತಿಲ್ಲ ಅಂದ್ರೆ ಗಾಡಿ ಮೇಲೆ ನೋಡೋದಲ್ಲ ನೀನು?
ಯಾರು?
ನೀನು ಯಾವ್ದಾದ್ರು ಗಾಡಿ ಮೇಲೆ ಹೋಗುದಲ್ಲ?
ಹೋಗ್ತೀನಲ್ಲ ಈಗ.
ಯಾರ ಗಾಡಿ ಮೇಲೆ?
ನಮ್ ನವೀನ್ ಅಣ್ಣನ ಗಾಡಿ ಅದೇ.
ಯಾರು?
ನವೀನ್ ಅಣ್ಣನ ಗಾಡಿ, ಅವನ ಮೇಲೆ ಹೋಗ್ತೀನಿ.
ಅವಂಗೆ ಕುಳ್ಳು ಜಾಗ ಇರುದು ಆ ಬೈಕ್ ಮೇಲೆ. ನೀ ಮತ್ತೆ ನೀನು ಹೋಗ್ತಿ ಅವ್ನ ತಲೆ ಮೇಲೆ ಕುತ್ಕೊಂಡೆ.
ಹಿಂದ ಜಾಗ ಹುಡುಕ್ತೀನಿ, ಸಿಗ್ಲಿಲ್ಲ ಅಂದ್ರ ಈ ಕಡೆ ತೊಡೆ ಮೇಲೆ ಕುತ್ಕೋತೀನಿ.
ಅವನ್ ತೊಡೆ ಮನ್ ಕುತ್ಕೊಂಡು ಹೋಗ್ತಿ, ನವೀನನ್ ತೊಡೆ ಮನ್ ಕುತ್ಕೊಂಡು ಹೋಗೋಳಂತೆ. ಮೊಳಿ ತಾಗುದು ಹುಷಾರ್, ಯಾವ ಸಪ್ಟಿಗೆ ಹೋಗುದು?
ಅಣ್ಣ ಅಂದ ಮೇಲೆ ಮಳೆ ಹೇಳಲ್ಲ, ಅದು ಸುಮ್ಮನೆ ಇರ್ತದೆ.
ಯಾವ ಮೊಳಿ ಹೇಳಿದ್ರು ನಾನು? ಇದು ಬೆಲ್ಟಿಗೆ ಮೊಳಿ ಇರ್ತಿದ್ದು, ಅವನ್ ದೊಡ್ಡ ಮೊಳಿ.
ನಾನು ಯಾಕೆ ಅಲ್ಲಿ ಕುತ್ಕೊಳ್ಳಿ, ಸೈಡಲ್ಲಿ ಕುತ್ಕೋತೀನಿ, ತೊಡೆ ಎರಡು ಇರ್ತದಲ್ಲ.
ತೊಡೆ ಮನ್ ತಾಗಿ ತಾಗ್ತೀವಿ ಅದು.
ನಿನಗ ತಾಗ್ತಿರಬೇಕು.
ಇನ್ನೊಂದು ಕೆಲಸ ಮಾಡು, ಅದು ಬೇಡ, ನಿಂಗೆ ಸೇಫ್ಟಿ ಹೇಳ್ತಿ.
ಏನ?
ನಮ್ಮ ಶಾಂತನ ಬೆಳಗ ಮೊದಲೇ ಆ ನೀರು ಬಿಡು ಗೊತ್ತೇ ವರ್ಷ, ಅವ್ನು ಸೈಕಲ್ ಮುಂದೆ ಕುತ್ಕೊಂಡು ಹಿಂಬದಿಗೆ.
ಹಾ, ಸೈಕಲ್
ಹಾ, ಆದ್ರೆ ಒಂದು ಕೆಲಸ, ತಲೆ ಮುಂದೆ ಮಾತ್ರ ಕೈ ಆಡಿಸ್ಬೇಡ ಆಯ್ತಳು. ಒಂದ್ ನಾಲ್ಕು ಏನಾಕು ಕೂದ್ಲಿ ಉದ್ರೋಗು ಪೂರ.
ನಿನಗದ
ಅದು ಮತ್ತೆ ನೀ ಕಿಟ್ಕೊಂಡು ನಿಂಗೆ ನಿನ್ ಹಿಂಗೆ ಹಿಂಗೆ ಮಾಡಿ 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 ಅದಿದ್ದವು ಮತ್ತೆ ಹರಿದಾಕ್ ಬಿಡುವೆ ಪಾಪ ಅವಂಗೆ.
ಅವನೀನ್ ಹಾಕಲ್ಲ ನಿನಗೇನೆ.
ಅರೆ ಮುರ್ದೋಗುದಲ್ಲೇ.
ನನ್ ಲಂಗ, ನನ್ ಲಂಗ ನನ್ನ ಇಷ್ಟ,
ನಿನ್ನ ಗಂಡ ಲಂಗ ಲಂಗ.
ನಂದಿದು. ಹಾ, ನನ್ನ ಇಷ್ಟ, ನಾನ್ ಹೆಂಗಾದ್ರೂ ಮಾಡ್ತೀನಿ.
ಹಾ ಹಾ, ಇದು ಸಾಧಾರಣ ಇಲ್ಲ ಇದು.
ನಿನಗೇನು ರೋಗ?
ಆ
ಏನು ನಾನ್ ಸೈಕಲ್ ಮೇಲೆ ಹೋಗ್ಬೇಕಾ?
ಬಾ ಹೋಗ್ಬೇಕು ಮತ್ತೆ.
ಹಾ, ಹೋಗ್ಲಿ ಬಿಡು. ಈ ಕಡೆ ಎರಡು ಮಕ್ಕಳು ಓಡ್ ಹೋಗ್ತಾ ಇದ್ವಲ್ಲ, ಯಾಕೆ?
ಅವರು ಅವ್ರು ಬೀಜ ಕೊಡಕ್ ಬಂದ್ ಮಕ್ಕಳು.
ಇವ ನೀನು ಬೀಜ ಕರೆಕ್ ಬಂದಿದ್ರು,
ನೀನು
ನಿನಗೂ ಬೀಜ ಅದಾವು?
ಆ ರೀತಿ ನನ್ನ ಬೀಜದ ನಿಂಗೆ ಯಾಕೆ ಕಣ್ಣೆ?
ಛೀ,
ಮತ್ತೆ ಓತಿ ಕಟ್ಟ ಹೇಳಿದ್, ಮತ್ತೆ ನನ್ನ ಬೀಜದ ಕಣ್ಣು ಮಾಡ್ತೀನಿ.
ಏ ನಿನ್ನ ಬೀಜ ಅಲ್ಲ.
ಓತಿ ಕಟ್ಟದ ಬೀಜನೇ ಕಣ ಇರ್ತೇನೆ ಅನ್ನೋದಾಯ್ತು.
ಏ
ಅಲ್ಲ, ಅದು ಗ್ಯಾರ್ಬೀಜ್ ಕೊಡೋಕೆ ಬಂದ್ ಮಕ್ಕಳು. ಗ್ಯಾರ್ಬೀಜ ಗ್ಯಾರ್ಬೀಜ ನಿಂಗೆ ಗೊತ್ತಾಗುದಿಲ್ಲ ಅಲ್ಲ?
ನಾವು ಅದನ್ನ ಹೇಳಿದ್ದು, ತಾವು ಅದನ್ನ ತಿಳ್ಕೊಂಡ್ರು.
ಊರಕ್ಕಂತ ಕೊಡ್ದು ಕಡೆ ಬರ್ಬೇಕಾದ್ರೆ ಊರಕ್ಕೆ ಕೊಟ್ಟಿದ್ದಾರೆ ನಿಂಗೆ ನಮ್ಮಂತೀವಿ.
ಆ ಏನಿಲ್ಲ. ಹಾ, ಅದೇ ಅದೇ ಗ್ಯಾರ್ ಬೀಜದ ಬೀಜನ ಹೇಳಿದ್ ನಾನು. ಅವನ್ ಕರೆಯಕ್ ಬಂದಿದ್ರು.
ಹಾ, ಅದು ಕೊಡೋಕ್ ಬಂದಿರೋರು ಒದ್ದು ಓಡಿಸಿ ಮಕ್ಕಳಿಗೆ.
ಹೌದು, ನೋಡಕ ಅಡ್ಡಿ ಇಲ್ಲ, ಚೆನ್ನಾಗ.
ಅಲ್ಲ, ಹೋಗಿ ಏನ್ ತಗೋ ಬರೋಳು ನೀನು ಆ ವರ್ಷಗೆ?
ಆ
ಆ ವರ್ಷ ಹೋಗಿ ಏನ್ ತಗೋ ಬರೋಳು? ಆಮೆ ಆಮೆ
ಆಮೆ ಹಿಂಗಿರ್ತಾವನ?
ಮತ್ತೆ ಹೆಂಗಿರ್ತು?
ಹಿಂಗಿರ್ತಾವ ಆನೆ.
ಓಹೋ, ನಿಂಬದು ಹಿಂಗಿರ್ತೀವಿ ಹೌದಲ್ಲ, ನಮ್ಮದು ಹಿಂಗಂತೀಯಪ್ಪ ನೀನು.
ಅವ್ ಹಿಂಗಿರ್ತಾವು.
ಆ ನೀನಾ?
ಮೀನ ಮೀನ.
ಹಾ ಹಾ, ಮತ್ತೆ ಆಯ್ತಾ ಅಟೆ?
ಮೀನ ತೊಂಬರಕ್ ಹೋಗ್ತೀನಿ. ಮೀನ ಸಾಕು, ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ತೊಂಬರ್ಬೇಕು.
ಮತ್ತೆ ಸಿಗ್ತೀರಲ್ಲ ನೀವು?
ಅದೆಲ್ಲ ತೊಗೊಂಬರ್ತೀನಿ. ಎಲ್ಲ ಬಜಾರ್ಕ್ ಹೋಗಿ ಬರ್ತೀನ.
ಹಾ
ಬಜಾರ್ಕ್ ಹೋದ್ಮೇಲೆ ಸ್ವಲ್ಪ ದುಡ್ಡು ಉಳಿತೈತಲ್ಲ, ಅದ್ರಾಗ ಐಸ್ ಕ್ಯಾಂಡಿ ತಗೊಂಡು ಚಿಕ್ಕೊಂತ ಬರ್ತೀನಿ.
ಹಾ, ಆದ್ರೆ ಇವ್ರೆಲ್ಲವೂ ಸೀಬದ್ ಮಾತ್ರ ಬಿಡುವುದಿಲ್ಲ,
ಏನಂದ್ರೆ ಇನ್ನೊಮ್ಮೆ ಜೋರಾಗ ಹೇಳು.
ಸೀಪ್ತೆ ಬರೋದಂದ್ರೆ ಬಿಡುವುದಿಲ್ಲ ಅಂದ್ರೆ ನೀವು
ನಾ ಚೀಪಲ್ ಬಿಡಂಗಿಲ್ಲ, ನೀನು ಹಿಚಕಿ ಹಿಚಕಿ ಕುಡಿತಿರ್ತೀಯಲ್ಲ.
ಹಾಳಾಗುಲ್ಲ ಏನೇ ಹಂಗಾರೆ ಹೇಳಿ ಸಾಲ ಮಾಡೈತೆ ನೋಡ್ರ ಕಡೆ ತಪ್ಪು ತಿಳ್ಕೊಳ್ಳೋರು.
ಏ ಕೋಕಂ ಕೋಕಂ ಹೋಗ್ಲಿ ಬಿಡು, ನೋಡಕ್ ಬರೆಯೋದಿಲ್ಲ. ಮದುವೆ ಆಗಿತ್ತಾನ?
ಎಂತ ಮರ್ಯಾದೆ ಹೇಳುದು ಈ ಪರಿಸ್ಥಿತಿಯಲ್ಲಿ ಮದುವೆ? ಯಾರು ಹೆಣ್ಣೆ ಕೊಡುತ್ತಾ ಇಲ್ಲ, ಹಗಲು ನೈಟು ಡ್ಯೂಟಿ ಮಾಡ್ತೇನೆ ಅಂದೆ.
ನಿನಗೆ ಹೆಣ್ಣು ಕೊಡಕತ್ತಿಲ್ಲ. ಮುಂದೆ ನೀನು ಹೆಂಡತಿ ಕೂತಿದ್ಲಂದ್ರೆ ಬೆಳಗ್ಗೆ ಕಸ್ಮರಿಗೆ ತಗೊಂಡ ಬೆನ್ನ ಹತ್ತಾಳಕಿ.
ಅದು ಹೇಳಿದೆ ನೀನು ಕಲ್ಲೂರಿ ಮತ್ತೆ
ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಹಿಂಗ ಅನ್ಕೋತ ಎಷ್ಟು ಮಂದಿ ಮದುವೆ ಹಾಕಿರಿ ನೀವು?
ನಿನ್ನ ಮದುವೆ ಆಗಿದ?
ಇಲ್ಲ.
ಆಗಲ್ಲ ಮಕ್ಕಳೆಷ್ಟು?
ಅವ್ವ, ಅಯ್ಯೋ ನೀನು ಹೆಣ ಎತ್ಲಿ, ನೀನು ಉಗಿದ್ ಬಂದು ಉಗ್ಗೊಂಡಿ, ನೀನು ತ್ವಾಟ ಲಾಟಿನ್ ಕಟ್ಲಿ, ನೀನು ಉರ್ದಾರ ಅರಿಲಿ, ನೀನು ಉದ್ದನ್ ಪ್ಯಾಂಟ್ ಉದ್ರಿ ನೆಲಕ ಬೀಳ್ಲಿ, ನಿನ್ನ ಮೂಗನ ಬಾರಿ ಗಿಡ ನೆಡ್ಲಿ, ನಿನ್ನ ಇತ್ತ ಸಜ್ಜಿ ಬಿತ್ಲಿ.
ಏ ಮಾರೈತಿ ಹಂಗಲ್ವ, ಈಗೆಲ್ಲ ಹೊಸ ಹೊಸ ಹಾಡು ಶುರುವಾಗಿದಲ್ಲ, ಅದಕ್ಕೆ ಕೇಳಿದೆ.
ಏನ?
ಫಸ್ಟು ಮಕ್ಕಳಾಗ್ಬೇಕಂತೆ, ಕಡೆಗೆ ಮದುವೆ ಆಗ್ಬೇಕಂತೆ.
ಹಾ ಆದ.
ಹಿತ್ತಲಕ್ಕ ಬಾರೋ ಮಾವ, ನಾಚಿಕೆ ಆಗ್ತದೆ.
ಹಾ, ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ, ಒತ್ತಿಕೊಂಡು ನಿಲ್ಲಬೇಡ ಮಾವ, ಉರಿ ಗಾಬರಿ ಆಗತೈತಿ.
ಹಂಗಾರೆ ನನ್ಗೆ ಮದುವೆ ಆಗ್ತೆ ನಾನ?
ಯಾರನ್ನ? ನಿನ್ನ ಆಸ್ತಿ ಎಷ್ಟೈತಿ ನಿಂದು?
ಹಾಂ, ಏನ
ಆಸ್ತಿ ಆಸ್ತಿ,
ಆಸೆ ಕಾಸು ಬೇಕಾದಟ್ಟಿತ್ತು ನಿಂಗೆ ಸುಡುಕಾಗೋದು.
ಕ್ಯಾಶ್ ಕ್ಯಾಶ್ ನಿಂದ ಬೇಕಾದಟ್ಟೈತಿ.
ಏ ಸುಡುಕಾಗೋದು ಅಂದೆ.
ಏನ್ ಸುರೋಕು?
ಇವಲ್ಲಿಗೆ ಬೆಂಕಿ ಯಾಕೆ ಸುಡುಕೋಗುದು? ಯಾಕೆ ಹೆದರ್ಬೇಡ, ದುಡ್ಡಿನ ಸಲ ಹೆದರ್ಬೇಡ.
ನಾ ಹೇಳ, ನನ್ನ ಮದುವೆ ಆಗ್ಬೇಕಾದ್ರೆ ಕಂಡೀಷನ್ ಅದಾವ, ಒಪ್ಕೊಂತಿ?
ಹಾಂ, ಏನೇನು ಹೇಳು
ಬಟ್ಟಿ ನೀನ ಸೆಳಿಬೇಕು, ಬಾಂಡೆ ನೀನ ತಿಕ್ಕಬೇಕು,
ಮತ್ತೆ ಮದುವೆ ಆಗಂತ ಕಪಡ ಸೊಳಕೇನ ನಂಗಾರ ಆಗೋದು?
ಅದಕ್ಕೆ ನೀ ಮದುವೆ ಆಗ್ಬೇಕು.
ಇದು ನನ್ನ ಸೊಳಕಣದಂದ್ರೆ ಮತ್ತೆ ಇದ್ರದ್ದು ನಾ ಸೊಳದ್ರ ಮತ್ತೆ ಅಂದೆ ಮದುವೆ ಆಗ್ಬೇಕು. ನಂದೇ ಕಪಡ ನಾ ಸೊಳ್ಕೊಂಡ್ರೆ ಆಗೋದಿಲ್ಲ.
ಅದೆಲ್ಲ ನಂಗೆ ಗೊತ್ತಿಲ್ಲ. ಅಡಿಗೆನು ನೀನೇ ಮಾಡ್ಬೇಕು.
ಆಯ್ತು, ಏನಾರು ಮಾಡು, ಫಸ್ಟ್ ಮದುವೆ ಆಗುವ ಕಡೆಗೆ ಏನಾರು
ಬರಗೆಟ್ಟ ನಾವು ಒಟ್ಟ ಬಟ್ಟಿ ತೊಳೆದ್ರು ಚಿಂತಿಲ್ಲ, ಬಾಂಡೆ ತಿಕ್ಕಿದ್ರು ಚಿಂತಿಲ್ಲ, ಒಟ್ಟ ನಾ ಮದುವೆ ಹಾಕಿನಿ.
ಅದಕ್ಕೆ ವಯಸ್ಸಂದ್ರೆ ಎರಡು ಹೆಣ್ಣು ಕೊಡೋದಿಲ್ವೇ?
ಅರ್ಜೆಂಟ್ ಐತದ ಅಲ್ಲ?
ತೊಡ್ಕೊಂಬಾತಿಲ್ಲ.
ಅಲ್ಲ, ನೋಡಿದ್ರೆ ಗೊತ್ತಾಕತಿ ಹಂಗಾಗೈತಿ ನನ್ಗಂತ. ಇದ ಖುಷಿಯಾಗಿ ಹೋಗೋದ್ ಬಿಡೋಣ ಅಂದ.